ನಿಪ್ಪಾಣಿಯಿಂದ ಅಣ್ಣಸಾಬ್ ಜೊಲ್ಲೆ ಅವ್ರಿ, ರಾಯಬಾಗದಿಂದ ಅಪ್ಪಸಾಬ್ ಕುಲಗೋಡೆ ಅವ್ರಿ, ಯರಗಟ್ಟಿಂದ ವಿಶ್ವಾಸ್ ವೈದ್ಯ ಅವ್ರಿ, ಸವದತ್ತಿಂದ ವಿರೂಪಾಕ್ಷಿ ಮಾಮ್ನಿ ಅವ್ರಿ, ಬೈಲಹೊಂಗಲದಿಂದ ಮಾಂತೇಶ್ ದೊಡ್ಡಗೌಡ ಅವರು, ಕಿತ್ತೂರದಿಂದ ವಿಕ್ರಮ್ ಇನಾಮದಾರ್ ಅವರು, ಖಾನಾಪುರದಿಂದ ಅರವಿಂದ್ ಪಾಟೀಲ್. ಇವತ್ತು ಟೋಟಲ್ ಏಳು ಮಂದಿ ನಾಮಿನೇಷನ್ ಮಾಡಿದ್ರಿ. ಇನ್ನು ಆರು ಜನನು ಹನ್ನೊಂದನೇ ತಾರೀಕು ಮಾಡ್ತಾರೆ. ಅಂದ್ರೆ ಟೋಟಲ್ ನಾವು ಹದಿಮೂರು ಸೀಟ್ಗೆ ಇಲೆಕ್ಷನ್ ಆಗ್ತಾ ಇದ್ರಿ. ಇವತ್ತೇಳು, ಅವತ್ತು ಆರು, ಅಂದ್ರೆ ಹದಿಮೂರು ಸೀಟ್ಗೆ ನಾವು ಇಲೆಕ್ಷನ್ ಮಾಡ್ತಾ ಇದ್ವಿ. ಅದಕ್ಕೆ ಇವತ್ತೆಲ್ಲರೂ ನಾವು ಅಂದ್ರೆ ಮೊದಲ ಮಾತಾಡ್ಕೊಂಡು ಇವತ್ತು ಹನ್ನೊಂದು ಮಾಡೋದು ಡಿಸೈಡ್ ಮಾಡಿದ್ರಿ. ಏಳು ಜನ ನಿಂತಾರು, ಟೋಟಲ್ ಹದಿಮೂರು ಜನ ನಮ್ಮ ಪ್ಯಾನೆಲ್ ನಾವು ನಿಲ್ಲಿಸ್ತೇವೆ.
ಸರ್, ಅವಿರೋಧ ಅವಿರೋಧ ಮಾಡ್ಬೇಕು, ಅವಿರೋಧ ಆಯ್ಕೆ ಮಾಡ್ಬೇಕಂತ ಪ್ಲಾನ್ ಮಾಡ್ಕೊಂಡಿದ್ರಿ. ಬಹುತೇಕ ಎಲ್ಲ ಕಡೆ ಚುನಾವಣೆ ಆಗ್ತದೆ.
ಆ, ಈ ಬಹುಶಃ ಈಗ ಅಂದ್ರೆ ನೀವೆಲ್ಲ ನೋಡಾಕತ್ತಿರಲ್ಲ, ಈ ಸಲ ಬಿ ಸಿ ಸಿ ಬ್ಯಾಂಕ್ ಬಗ್ಗೆ ಬಹಳ ಜನ ಅಂದ್ರೆ ನಾಮಿನೇಷನ್ ಫೈಲ್ ಮಾಡತ್ತಾರು. ಅವಿರೋಧ ಆಗ್ತೋ ಇಲ್ಲೋ ಗೊತ್ತಿಲ್ಲ ರೀ. ನೋಡೋಣ, ಹನ್ನೊಂದು ತಾರೀಕು ತನಕ ಮೂರು ಗಂಟೆಗೆ ಲಾಸ್ಟ್ ಟೈಮಿಂಗ್ ಐತ್ರಿ. ಇನ್ನೂ ಕೆಲವೊಂದು ಯಾಕಂದ್ರೆ ಅವತ್ತು ಹನ್ನೊಂದು ತಾರೀಕು ಆ, ಮೂಡಲಿಗೆ ಮಾಡ್ತಾ ಇದ್ವಿ, ಗೋಕಾಕ್ ಮಾಡ್ತಾ ಇದೀವಿ, ಆಮೇಲೆ ನಮ್ದು ರಾಮದುರ್ಗ ರೀ, ಆಮೇಲೆ ಬೆಳಗಾವ್ ಐತಿ, ಆಮೇಲೆ ಅದರ್ಸ್ ಮಾಡ್ತೀವಿ, ಆಮೇಲೆ ಹುಕ್ಕೇರಿ ಮಾಡ್ತೀವಿ. ಅಂದ್ರೆ ಹದಿಮೂರನೇ ತಾರೀಕು ನೋಡೋಣ, ಎಲ್ಲಾರು ಕೂಡ್ರಿ. ಅಂದ್ರೆ ಪ್ರಯತ್ನ ನಡೆದಿತ್ತು ಸರಿ. ಏನ್ ಚುನಾವಣೆ ನಾವು ಎಲ್ಲದಕ್ಕೂ ರೆಡಿ ಅದಾರ, ಹಿಂಗೂ ರೆಡಿ ಇದೀವಿ, ಚುನಾವಣೆ ಅದಕ್ಕೂ ರೆಡಿ ಇದೀವಿ. ಸೊ ಬಟ್ ಈ ಸದ್ಯ ಮೇಲ್ ನೋಟಕ್ಕೆ ಚುನಾವಣೆ ಆಗೋ ಲಕ್ಷಣ ಅದಾವ, ಚುನಾವಣೆ ಆಗ್ತಾವ.
ಗೋಕಾಕ್, ಬೆಳಗಾವಿ, ಗೋಕಾಕ್, ಮೂಡಲಗಿ ಮತ್ತು ಹುಕ್ಕೇರಿಗೆ ಯಾರೆಲ್ಲ ಫೈನಲ್ ಆಗಿದ್ದಾರೆ?
ಅಭ್ಯರ್ಥಿಗಳ ಘೋಷಣೆ ಆಗಿಲ್ಲ.
ಇನ್ನೂ ಆಗಿಲ್ಲ. ಹುಕ್ಕೇರಿ ಆಲ್ರೆಡಿ ರಾಜೇಂದ್ರ ಪಾಟೀಲ್ ಹೇಳಿದಿಲ್ಲ ನಾವು, ಅವ್ರೇನ್ ಕ್ಯಾಂಡಿಡೇಟ್. ಆದ್ರೆ ಮೂಡಲಗಿ ಆಗಿಲ್ಲ, ಗೋಕಾಕ್ ಆಗಿಲ್ಲ, ಬೆಳಗಾಂ ಆಗಿಲ್ಲ, ಅದರ್ಸ್ ಆಗಿಲ್ಲ. ಸೊ ಅದನ್ನ ಆಮೇಲೆ ಫೈನಲ್ ಮಾಡ್ತೀವಿ.
ಜಾರಕಿಹೊಳಿ ಮನೆತನದಿಂದ ಯಾರು ಜಾರಕಿಹೊಳಿ ಮನೆತನದಿಂದ ಯಾರಾದ್ರೂ ಸ್ಪರ್ಧೆ ಮಾಡ್ತಾರೆ?
ಈಗ ಅದನ್ನ ಹನ್ನೊಂದು ತಾರೀಕು ಗೊತ್ತಾಗ್ತಿಲ್ಲ, ಹನ್ನೊಂದು ತಾರೀಕು ಹೇಳ್ತಿಲ್ಲ. ಯಾಕಂದ್ರೆ ಇನ್ನೂ ಚರ್ಚೆ ನಡೆದಿದ್ರಿ. ಉಸ್ತುವಾರಿ ಮಂತ್ರಿ ಅವ್ರು ಬೆಂಗಳೂರು ಬಂದ ಕೂಡಲೇ ಅಂದ್ರೆ ಮೂಡಲಗಿ ಇರ್ಬೋದು, ಗೋಕಾಕ, ಬೆಳಗಾವ ಎಲ್ಲ ಚರ್ಚೆ ಮಾಡಿ ನಿಮಗೆ ಹನ್ನೊಂದು ತಾರೀಕು ನಾವು ಒಂದು ಹನ್ನೊಂದು ಗಂಟೆಗೆ ಫೈನಲ್ ಆಗಿ ಕ್ಯಾಂಡಿಡೇಟ್ ಹೆಸರು ಹೇಳ್ತೀವಿ.
ಬೆಳಗಾವಿಯಲ್ಲಿ D C C bank M L A election, M P election ಮೀರಿಸುವಂತ ನಡೀತಾ ಇದೆ ಅನ್ನುವಂಥ ಚರ್ಚೆ ರಾಜ್ಯ ಮಟ್ಟದಲ್ಲಿ ನಡೀತಾ ಇದೆ.
ಇಲ್ಲ, ನಾ ಮೊದಲು ಹೇಳಿನಲ್ಲ ರೀ. ಸೊ ಚುನಾವಣೆ ಆಗ್ಬೇಕು, ಎಲ್ಲಾರು ಮತದಾರರಿಗೆ ಹೋಗಿ ಭೇಟಿ ಆಗ್ಬೇಕು, ರಿಕ್ವೆಸ್ಟ್ ಮಾಡಕ್ಕೆ ಇಪ್ಪತ್ತು ಇಪ್ಪತ್ತು ವರ್ಷ ಗಂಟ್ಲೆ ರೀ ಒಂದೊಂದು ತಾಲೂಕಿಗೆ ಅಂದ್ರೆ ಚುನಾವಣೆನೇ ಆಗಿಲ್ರಿ. ಅದಕ್ಕೆ ಎಲ್ಲರೂ ಅಂದ್ರೆ ಮತದಾರರಿಗೆ ಹೋಗಿ ಭೇಟಿ ಆಗ್ಬೇಕು, ಹೇಳ್ಬೇಕು, ಅವ್ರ ಕಷ್ಟ ಸುಖ ಕೇಳಬೇಕು. ಇದು ಒಳ್ಳೆ ಬೆಳವಣಿಗೆ, ಚೆನ್ನಾಗಿ ಸಮಾಧಾನ ಎಲೆಕ್ಷನ್ ಆಗ್ಲಿ ಅಂತ ನಮ್ದೆಲ್ಲ ಆಸೆ ಇದೆ.
ಈಗ ನಿನ್ನೆ.
ಮಾಜಿ ಶಾಸಕರು, ಹಾಲಿ ಶಾಸಕರು.
ಅದು ನೂರನ್ನ ಐದಾರು ಜನ ಹತ್ರ ಆಕಾಂಕ್ಷಿಗಳು ಅದಾರೆ. ಅದರ್ಸ್ ಒಳಗ ಐದಾರು ಜನ ಅದಾರು. ಅದಕ್ಕೆ ಎಲ್ಲರ ಜೊತೆ ಮಾತಾಡ್ಬಿಟ್ಟು ಒಂದು ಕ್ಯಾಂಡಿಡೇಟ್ ನಾವು ಹನ್ನೊಂದು ತಾರೀಕು ಫೈನಲ್ ಮಾಡಿ ನಾಮಿನೇಷನ್ ಮಾಡ್ತೇವೆ.
ಸರ್, ಈಗ
ಅಲ್ಲ, ಬಹಳ ಜನ ಅಂದ್ರೆ ಆರೇಳು ಜನ ಆಕಾಂಕ್ಷಿ ಇದಾರೆ. ಅಥವಾ ಎಲ್ಲರ ಜೊತೆ ಮಾತಾಡ್ಕೊಂಡು ಒಂದು ಕ್ಯಾಂಡಿಡೇಟ್ ನಾವು ಫೈನಲ್ ಮಾಡ್ತೇವೆ.
ಈಗ ಥರ್ಟಿ ಕಂಟೆಸ್ಟ್ ಮಾಡ್ತಾ ಇದ್ದೀರಾ ಇದು.
ಆಲ್ ತರ್ಟೀನ್ ವಿನ್ ಕಾನ್ಫಿಡೆನ್ಸ್ ಇದೆಯಾ ನಿಮ್ಗೆ? ಈಗ ಹದಿಮೂರು ಏನು ಕ್ಯಾಂಡಿಡೇಟ್ ಹಾಕ್ತಾ ಇದ್ದೀರಾ, ಎಲ್ಲ ಹದಿಮೂರು ಗೆಲ್ಲುವ ಕಾನ್ಫಿಡೆನ್ಸ್ ಇದೆಯಾ?
ಹ್ಮ್ ಅಲ್ಲ, ಡೆಫಿನೆಟ್. ಯಾಕಂದ್ರೆ ಚುನಾವಣೆ ನಿಂತಾಗ್ರಿ ಎಲ್ಲರೂ ಗೆಲ್ಬೇಕಂತ ನಿಂತಾರ, ಸೋಲ್ಬೇಕಂತ ಯಾರೂ ನಿಲ್ಲೋದಿಲ್ಲ. ನಾವಂದ್ರೆ ಹದಿಮೂರಕ್ಕೂ ಫೈಟ್ ಮಾಡ್ತೀವಿ. ಬಟ್ ಎಲ್ಲರೂ ನಾವು ವಿನ್ ಆಗೋ ಎಲ್ಲ ನಮಗ ಅಂದ್ರೆ ವಿಶ್ವಾಸ ಐತಿ, ಗೆಲ್ತವ್ರಿ.
ಸರ್, ಈಗ ಕೆಲವೊಂದಿಷ್ಟು ಕ್ಷೇತ್ರಗಳಲ್ಲಿ ಅವ್ರ ಕಡೆ ಸಂಖ್ಯಾಬಲ ಇಲ್ಲ ಅಂತಂದ್ರೂ ಕೂಡ ನಾಮಿನೇಷನ್ ಮಾಡ್ತಾ ಇದ್ರು ಉದ್ದೇಶಪೂರ್ವಕವಾಗಿ. ಸೊ ಎಲ್ಲೋ ಒಂದ್ ಕಡೆ ಬಾಲಚಂದ್ರ ಜಾರಕಿಹೊಳಿ, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಡಿಸ್ಟರ್ಬ್ ಮಾಡುವಂತ ತಂತ್ರಗಾರಿಕೆ.
ಡಿಸ್ಟರ್ಬ್ ಅನ್ನೋದ್ರಿ, ಚುನಾವಣೆ ಒಳಗೆ ಏನ್ ಒಂದ್ ಕಡೆ ಹೇಳಿನಲ್ಲ, ಒಂದ್ ಕಡೆ ಜಿದ್ದಾಜಿದ್ದಿ ಚುನಾವಣೆ ಆಗ್ಬೋದು, ಕೆಲವೊಂದ್ ಕಡೆ ನಾಮಕೆ ವಾಸ್ತೆ ಚುನಾವಣೆ ಆಗ್ಬೋದು. ಕೆಲವೊಂದ್ ಜನ ಅನ್ಬೋದು, ಏ ಅನ್ನ ಅಪೋಸ್ ಮಾಡಕ್ ಬಿಡದ ಇಲೆಕ್ಷನ್ ಮಾಡ್ಸೋಣ ಅಂತ ಹೇಳಿ ಇಲೆಕ್ಷನ್ ಮಾಡಿಸ್ಬೋದು. ಅವಾಗ ನಾಮಕೆ ವಾಸ್ತೆ ಎಲೆಕ್ಷನ್ ಒಂದ್ ಕಡೆ ಜಿದ್ದಾಜಿದ್ದಿ ಆಗ್ತೈತ್ರಿ. ಬಟ್ ಎಲ್ಲಾ ಕೂಡಿ ಒಳ್ಳೆ ಜನ ಡಿ ಸಿ ಸಿ ಬ್ಯಾಂಕ್ ಆಯ್ಕೆ ಬಂದ್, ಸೊ ಮುಂದಿನ ದಿನಮಾನದಾಗ ಐದು ವರ್ಷ ಒಳ್ಳೆ ಆಡಳಿತ ನಡೆಸಿ ಈ ಭಾಗದಲ್ಲಿ ರೈತರಿಗೆ, ಸಾಮಾನ್ಯ ಜನಕ್ಕೆ ಒಳ್ಳೇದ್ ಮಾಡುವಂತ ಪ್ರಾಮಾಣಿಕ ಪ್ರಯತ್ನ ನಮ್ ಗುಂಪ್ ಕಡೆಯಿಂದ ನಾವು ಮಾಡ್ತೇವೆ.
ಸರ್, ಈಗ ಹುಕ್ಕೇರಿಯಲ್ಲಿ
ಸರ್, ಈಗ ಶಾಸಕರು ಮತ್ತು ಮಾಜಿ ಶಾಸಕರು ಯಾಕೆ ಪೈಪೋಟಿಗೆ ಬಿದ್ದಿದ್ದಾರೆ ಅಂತ ಈ ಡಿ ಸಿ ಸಿ ಬ್ಯಾಂಕ್ ಅಧಿಕಾರ ಹಿಡಿಯೋದಕ್ಕೆ ಇದು ಬಹಳ ಚರ್ಚೆ ಆಗ್ತಾ ಇದೆ ಇಡೀ ರಾಜ್ಯಾದ್ಯಂತ.
ಅಂದ್ರೆ ಸಹಕಾರ ಕ್ಷೇತ್ರಕ್ಕೆ ರಾಜ
ಬೆಳಗಾವಿಯ ಮಾ ಶಾಸಕರು, ಮಾಜಿ ಶಾಸಕರು ಈ ಅಧಿಕಾರವನ್ನು ಯಾಕೆ ಯಾಕೆ ಹಿಡಿತಾ ಇದ್ದಾರೆ ಅಂತ, ಪೈಪೋಟಿ ಬಿದ್ದಿದ್ದಾರೆ ಅಂತ.
ರೈತರ ಕನೆಕ್ಟಿವಿಟಿ.
ಅಂದ್ರೆ ಒಂದು ಅಂದ್ರೆ ಬಹಳ ಜನ ಏನೈತ್ರಿ, D C C bank director ಆದ್ರೆ ಮುಂದೆ ಎಮ್ ಎಲ್ ಎ ಆಗ್ತು ಅಂತ ಹೇಳಿ ಹಿಂಗ ಆಸೆ ಇರ್ತಾವ್ರಿ. ಅಥವಾ ಮಾಜಿ ಶಾಸಕರು ಮತ್ತೆ ಅವ್ರು ಇನ್ನೂ ಎರಡ್ ಸಾವಿರ ಇಪ್ಪತ್ತೆರಡು ಇದ್ರ ಮುಖಾಂತರ ಆರ್ಗನೈಸ್ ಮಾಡ್ಬೇಕಂತ ಇರ್ತೈತಿ. ಇದೊಂದು ಉದ್ದೇಶ ರೀ. ಇದನ್ನ ಬಿಟ್ಟು ಇನ್ನೂ ಕೆಲವೊಂದ್ ಜನ.